ನೀವು ನೋಡಿದಾರೆ ಪ್ರೋಮೋ?
ಅವರು ಕೆಲವೊಂದು ಇಂಟರ್ವ್ಯೂ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಉದ್ದೇಶ ಏನಿದೆ ಅಂತ ಅಂದ್ಬಿಟ್ಟು. ಆ, ಹೋದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂತಂದ್ರೆ he looks like a strong contender. ಅವ್ರು ಹೋದ್ರೆ ತುಂಬ ಚೆನ್ನಾಗಿ ಆಡ್ತಾರೆ ಅನ್ನೋ ನಂಬಿಕೆ ನನಗೂ ಇದೆ.
Thank you, thank you.
Thank you, thank you, thank you. And Bigg ಬಾಸಲ್ಲಿ ಹೋಗೋರೆಲ್ರಿಗೂ, ಆಡೋರೆಲ್ರಿಗೂ ತುಂಬ ಒಳ್ಳೇದಾಗಲಿ. ಸಾಧ್ಯ ಆದಷ್ಟು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಲಿ ಅವರು, ಸಾಧ್ಯ ಆದಷ್ಟು ಸಖತ್ತಾಗಿ ಎನರ್ಜಿ ಕೊಡಲಿ, ಅವ್ರು ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗೋ ರೀತಿನಲ್ಲಿ ಆಡಲಿ ಅಂತ ಕೇಳ್ಕೊಳ್ತೀನಿ. All the very best to every contestant.
ಒಂದು Question, ಇವಾಗ ಕೋನ ಚಿತ್ರ ಬೇರೆ ಬರ್ತಿದೆ.
ಹೇಳಿ ಸರ್, ಸರ್ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಅದೇ ಕೋನ ಚಿತ್ರ ಬೇರೆ ಬರ್ತಿದೆ. ಸೊ ಪ್ರಮೋಷನ್ಗೋಸ್ಕರ ಬಿಗ್ ಬಾಸ್ ವೇದಿಕೆ ಇರೋದು ಏನಾದ್ರು ಪ್ಲಾನ್ ಇದೆಯಾ ಅಂತ?
ನಮ್ಮ ತವ್ರ ಮನೆಗೆ ಹೋಗೋದಕ್ಕೆ ನಾವು ಯಾರ್ದಾದ್ರೂ ಇನ್ವಿಟೇಷನ್ ಕೇಳಬೇಕಾ? ಪ್ಲಾನ್ ಇದೆ ಖಂಡಿತವಾಗ್ಲೂ. ಯಾಕಂದರೆ ಈ ವಾರದಲ್ಲೇ ನಾವು ಟ್ರೈಲರ್ ರಿಲೀಸ್ ಮಾಡ್ತಾ ಇದ್ದೀವಿ. ನವಂಬರ್ ಫಸ್ಟ್ ವೀಕ್ ನಾವು ಸಿನಿಮಾ ರಿಲೀಸ್ ಮಾಡ್ತೀವಿ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನಮ್ಮ ಕರ್ನಾಟಕದ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ ಒಂದು, ನನಗೆ ಗೊತ್ತೋ ಗೊತ್ತಿಲ್ಲದೇನೋ ನಾನು ಬಿಗ್ ಬಾಸಲ್ಲಿದ್ದಾಗ ಅಷ್ಟು ಪ್ರೀತಿ ಕೊಟ್ಟರೆ, ಅಷ್ಟು ಸಪೋರ್ಟ್ ಮಾಡಿದ್ರಿ, ಯಾವಾಗಲೂ ನನ್ನ ಬೆನ್ನ ಹಿಂದೆ ಸ್ಟ್ರಾಂಗ್ ಆಗಿ ನಾನು ನಿಲ್ಲಿ ಅಂತ ನೀವು ಪ್ರೇ ಮಾಡಿದ್ರಿ, ನೀವು ನಿಂತ್ಕೊಂಡ್ರಿ. ನಮ್ಮ ಸಿನಿಮಾನ ನಾವು ತುಂಬ ಆಸೆಪಟ್ಟು ಮಾಡಿದ್ದೀವಿ, ತುಂಬ ಕಷ್ಟಪಟ್ಟು ಮಾಡಿದ್ದೀವಿ, ತುಂಬ ಇಷ್ಟಪಟ್ಟು ಮಾಡಿದ್ದೀವಿ. ಬಹಳ ಜನರ ಎಫರ್ಟ್ ಅದರಲ್ಲಿದೆ. ಆ್ಯಂಡ್ ಒಂದು ವಿಷಯ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಕೋಣ ಸಿನಿಮಾದ ಬಗ್ಗೆ. ಕೋಣ ತಾನಾಗಿ ತಾನೇ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ. ನಾವೇನು ಎಫರ್ಟ್ ಹಾಕ್ತಾ ಇದ್ದೀವೋ ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ಕೋಣ ಸಿನಿಮಾ ಎಫರ್ಟ್ ಹಾಕ್ತಾ ಇದೆ. ಸಿನಿಮಾನೇ ನಮ್ಮನ್ನು ಮುಂದೆ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತಾನಾಗಿ ತಾನೇ ನಡ್ಸ್ಕೊಂಡು ಹೋಗ್ತಾ ಇರುವಂಥ ಸಿನಿಮಾ ಹಿಂದೆ ನಾವೆಲ್ಲರೂ ಇರ್ತೀವಿ, ನಮ್ಮ ಹಿಂದೆ ನೀವೆಲ್ಲರೂ ನಿಂತ್ಕೊಂಡು ನಮಗೆ ಸಪೋರ್ಟ್ ಮಾಡಿ. ಯಾಕಂದರೆ ಕನ್ನಡ ಸಿನಿಮಾಗಳನ್ನು ತುಂಬ ಆಸೆಪಟ್ಟು ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚೆಚ್ಚು ಸಿನಿಮಾ ಮಾಡೋದಕ್ಕೆ ನಮ್ಮ ಕುಪ್ಪಣ್ಣಸ್ ಪ್ರೊಡಕ್ಷನ್ ಹೌಸ್ನ ಮೊದಲನೇ ಸಿನಿಮಾ. ಸೊ ಇನ್ನೂ ಹೆಚ್ಚು ಸಿನಿಮಾಗಳನ್ನ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಇದನ್ನು ಗೆಲ್ಸೋದ್ರ ಮೂಲಕ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ನಮ್ಮ ಕೋಮಲ್ ಸರ್ ಅಂತೂ ಸಖತ್ತಾಗಿ ಡಿಫ್ರೆಂಟಾಗಿ ಕಾಣಿಸ್ಕೊತಾ ಇದ್ದಾರೆ, ನಾನು ಕೂಡ ಡಿಫ್ರೆಂಟಾಗಿ ಕಾಣಿಸ್ಕೊತಾ ಇದ್ದೀನಿ. So you should watch it.
ಈ.